ನೀವೆಂತ ಕನೆಕ್ಟ್ ಮಾಡಿರೋದು ಎಂತ ಇಲ್ಲ ಅವ್ರು ನಿಮ್ಗೆ ಎಂತ ಹೇಳಿದಾರೆ ನಂಗೆ ಗೊತ್ತಾಗ್ಬೇಕಲ್ಲ ಅಲ್ಲ ನಾವೀಗ ನಿಮಗೆ ತಂಬು ಕೊಟ್ಟಿದ್ದೇವಲ್ಲ ನಾವು ಕಟ್ಟಬೇಕಲ್ಲ ನೀವು ಕಟ್ಲಿಲ್ಲದ ನಿಮಗೆ ನಾವಲ್ಲ ಯಾವ ಆರ್ ಇಂದ ಐ ಅಲ್ಲ ಅಲ್ಲ ನಮಗೆ ಲೋನ್ ಸಿಕ್ಕಿರೋದು ಎಲ್ಲಿ ಏನಿಲ್ಲ ಎಂತ ಗೊತ್ತು ನಿಮಗೆ ತಂಬು ಕೊಟ್ಟಿದ್ದೇವೆ ತಂಬು ತಂಬು ಕೊಟ್ಟಿದ್ದೀಯಾ ನಾನು ನಿನ್ನ ಸಾಲಿಗೆ ತಂಬು ಕೊಟ್ಟಿದ್ದೇನಲ್ಲ ನಾನು ನೀನ್ ಬಿಡು ಕಟ್ಟುದು ಅವ್ರು ನನ್ನನ್ ಬಂದು ಹೇಳಿ ಹಣ ಹಣ ಒಂದು ಇರ್ಲಿ ಅಲ್ಲ ನಾನು ತೆಗ್ದ ಹಣ ಕಟ್ಟುದಿಲ್ಲ ಅಂತ ಯಾವಾಗ ಹೇಳಿದ್ದೇನೆ ತೆಗ್ದ ಹಣ ಕಟ್ಟುದಿಲ್ಲ ಅಂತ ನಿಮಗೆ ಸ್ಟೇಟ್ಮೆಂಟ್ ಕೊಡ್ತೇನೆ ಸ್ಟೇಟ್ಮೆಂಟ್ ಇದ್ರೆ ಏನು ಹೇಳ್ದೆ ಗೊತ್ತಾ ಕೇಳಿಸ್ಕೋ ಸ್ಟೇಟ್ಮೆಂಟ್ ಈಗ ನಾನು ಹಾಕಿದ್ದೇನೆ ಗ್ರೂಪ್ ಅಲ್ಲಿ ಹಾಕಿದ್ದೇನೆ ಈ ತರದ ಸ್ಟೇಟ್ಮೆಂಟ್ ಇದ್ರೆ ನಾನು ಬರ್ತೇನೆ ಅಂತ ಹೇಳಿದ್ದೇನೆ ಬರುದಿಲ್ಲ ಅಂತ ಹೇಳಿಲ್ಲ ಸುಮ್ಮನೆ ಸ್ಟೇಟ್ಮೆಂಟ್ ಇದೆ ಸ್ಟೇಟ್ಮೆಂಟ್ ಇದೆ ಹಾಗೆ ಹೇಳುದಲ್ಲ ಇದ್ರೆ ನನ್ಗೊಂದು ವಾಟ್ಸಪ್ ಬಿಡ್ಲಿಕ್ಕೆ ಇಷ್ಟೊಂದೆಲ್ಲ ಮಾತಾಡ್ತಾರಲ್ಲ WhatsApp ಅಲ್ಲ madam ನವರಿಗೆ ಹೇಳಿ loan ಅಲ್ಲಿ loan ನಾವು ಕೊಡುವಾಗ madam ನವರು ಬರ್ತಾರೆ ಅದು ನಮ್ಗೆ ಮೇಡಂ ಬೇಡ ನಮ್ಗೆ ಮೇಡಂ ಬೇಕಾಗಿಲ್ಲ ನನಗೆ ಏನ್ ಬೇಕು ನನಗೆ ನನ್ನ ಸಾಲ ಎಲ್ಲಿಂದ ಕೊಟ್ಟಿದ್ದು ನನಗೆ ಅದೇ ಅಲ್ಲ ನೀವು ಅಲ್ಲ ಹೇಳಿ ನನಗೆ ಒಂದ್ ಹೇಳಿ discuss ಮಾಡಬೇಕಿತ್ತು loan ನನಗೆ ನೋಡಿ ಲೋನ್ ತೆಗೆಯೋ time ಅಲ್ಲಿ discuss ಮಾಡ್ಲಿಕ್ಕೆ ಸುಗ್ರೀವಾಜ್ಞೆ ಬಂದಿರ್ಲಿಲ್ಲ. ಒಂದು ಅದ್ರಲ್ಲಿ ನಮಗೆ ಮಾಹಿತಿ ಕೊಟ್ಟ ಹಾಗೆ ಇವರು ಮಾಹಿತಿ ಕೊಟ್ಟಿರ್ಲಿಲ್ಲ ಎಂತ ಹೇಳಿದ್ರು ಲೋನ್ ತೆಗೆಯುವ ಟೈಮ್ ಅಲ್ಲಿ ನಾವು ಸಾಲ ಕೊಡುದಿಲ್ಲ ಬ್ಯಾಂಕಿನವರು ನಿಮ್ಗೆ ಸಾಲ ಕೊಡ್ತಾರೆ ನಾವು ಮಧ್ಯಂತರದರು ನಿಮಗೆ ಸಾಲ ಕೊಟ್ಟಿರೋದು ಬ್ಯಾಂಕ್ ಅಂತ ಹೇಳಿದ್ದಾರೆ ಇದು ಸತ್ಯನ ಸುಳ್ಳ ನಿಮಗೆ ಅಲ್ಲ ನಿಮಗೆ ಯೋಜನೆ ಸಾಲ ಕೊಟ್ಟಿದ್ಯಾ ಬ್ಯಾಂಕ್ ಅಲ್ಲ ನಾನು ಕೇಳ್ತಾರೆ ನೀನು ಕಟ್ಟಬೇಡ ನನ್ನನ್ನು ಕೇಳಿ ಅವರು ಅಲ್ಲ ನಿಮ್ಮನ್ನು ಕೇಳುದಿಲ್ಲ ನೀವಲ್ಲ ತಂಬು ಕೊಟ್ಟದ್ದು ಹಾಗೆಲ್ಲ ಹೌದು ನೀವೆಲ್ರೂ ತಂಬು ಕೊಟ್ಟಿದ್ದೀರಲ್ಲ ಹೋಗಿ ನನ್ ಮೇಲೆ ಕಂಪ್ಲೇಂಟ್ ಕೊಡಿ ಹೋಗಿ ಕಂಪ್ಲೇಂಟ್ ಕೊಡಿ ಎಲ್ರು ಸದಸ್ಯರು ಅಲ್ಲ ಅದಕ್ಕೆ ನಿಮಗೆ ಕಟ್ಬಹುದಲ್ಲ ನಮಗೆ ಬೇಡ ಅಲ್ಲ ನಮಗೆ ನಮಗೆ ಬೇಡ ನಿಮಗೆ ಸಮಸ್ಯೆ ಬರಲ್ಲಲ್ಲ ನಮಗೆ ಸಮಸ್ಯೆ ಬರಲಿ ಅದು ಕಂಪ್ಲೇಂಟ್ ಕೊಡಿ ನಾವು ತಂಬು ಕೊಟ್ಟಿದ್ದೇವೆ ನಿಮಗೆ ನಮಗೆ ಕೆಲ್ಸಕ್ಕೆ ಹೋಗುವವರಿಗೆ ಇದೇ ಟೈಮ್ ಹಾಗಲ್ಲ ನವರತ್ನ ಕೆಲ್ಸಕ್ಕೆ ಹೋಗುವವರಿಗೆ ಇದೇ ಟೈಮ್ ಅಂತ ಕೆಲ್ಸಕ್ಕೆ ಹೋಗುವಾಗ್ಲೇ ಬೇರೆ ಸಂಘದ ಮೀಟಿಂಗ್ ಇರುವಾಗ ಅವಕೂಟ ಇರುವಾಗೆಲ್ಲ ಹೋಗ್ತಿರಲ್ಲ ಅದಕ್ಕೆಲ್ಲ ಲಡ್ಜಸ್ಟ್ ಮಾಡಿ ಹೋಗ್ತಿರಲ್ಲ ಇದಕ್ಕೆ ಎಷ್ಟು ಬೇಕು ಆ ಸಂಡೇನೇ ಹೋಗ್ ಕಂಪ್ಲೇಂಟ್ ಕೊಡಿ ಫುಲ್ ಸ್ಟೇಷನ್ 24 ಗಂಟೆ ಓಪನ್ ಇರ್ತದೆ ಕೆಲಸ ಮುಗಿಸಿ ಬಂದು ಕಂಪ್ಲೇಂಟ್ ಕೊಡಿ ನೋಡಿ ನಾವು ತೆಗ್್ದಿದೆ ಈಗ ಕಟ್ಟುವ ನೋಡಿ ನನಗೆ ನೋಡಿ ಬ್ಯಾಂಕ್ ಸ್ಟೇಟ್‌ಮೆಂಟ್ ಯವರ ದ್ವಾರبيه ಲೈಸೆನ್ಸ್ ಬೇಕು ನಿನ್ನ ಇದೆ ಕೊಡುವವರೆಗೂ ನಾನಂತೂ ಸಾಲ ಕಟ್ಟುದಿಲ್ಲ ಅಲ್ಲ ನಿಮಗೆ ಮೇಡಂನೇ ಬರು ನಿन्ने ಬರು ಮೇಡಂ ನನಗೆ ಮೇಡಂ ಬೇಕಾಗಿಲ್ಲ ಪ್ರೂಫ್ ಬೇಕು ನಿಮ್ಮ ಕೈಯಲ್ಲಿ ಕೊಟ್ಟು ಕಳ್ಸಲಿ ಅವರು ನಾನು ನಿಮ್ಮ ಕೈಯಲ್ಲಿ ಹಣ ಕೊಡ್ತೇನೆ ನಿಮಗೆ ಕಷ್ಟ ಆಗ್ತಾ ಇದೆ ಅಲ್ಲ ಕೊಡ್ಲೆ ಅವ್ರು ನಿಮಗೆ ಕಷ್ಟ ಮಾಡಬೇಡಿ ಯಾಕೆ ಅಲ್ಲ ನಿಮಗೆ ಕಷ್ಟ ಆಗ್ತಾ ಇದೆ ಅಲ್ಲ ನಾನ್ ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ ನಿಮ್ಮ ನಿಮಗೆ ಕಷ್ಟ ಆಗ್ತಾ ಇದೆ ಅಲ್ಲ ನಾನು ಕೊಟ್ಟಿದ್ದೇನೆ ಯಾವ ತರದ್ ಬೇಕು ಅಂತ ನಾನು ಲಕ್ಷ್ಮಿಕನ್ ಹತ್ರ ಕೊಟ್ಟು ಕಳ್ಸಿದ್ದೇನೆ ನೋಡ್ಲಿಕ್ಕೆ ನೀವ್ ನೋಡಿ ಅದೇ ತರದ ನಂದ ಏಳು ವರ್ಷದ ಸ್ಟೇಟ್ಮೆಂಟ್ ಇದ್ರೆ ನಿಮ್ಮ ಮುಂದೆ ಲೆಕ್ಕ ಮಾಡಿ ನಾನು ಅಮೌಂಟ್ ಕೊಟ್ಟು ಬರ್ತೇನೆ ಉಳ್ದದ್ದು ನೋಡಿ ನಿಮ್ಗೆ ಚಂದದಲ್ಲಿ ಬರ್ಬೋದಿತ್ತು ಮೇಡಮ್ ಬಂದಿದ್ದಾರೆ ದೀಪಾ ಮೇಡಮ್ ಏನಕ್ಕೆ ಬಂದಿದ್ದಾರೆ ಖಾಲಿ ಕೈ ಎಲ್ಲಾ ಅಡ್ಸ್ಕೊಂಡು ಹಿಂದಿಂದು ಒನ್ ಟು ತ್ರೀ ಲೆಕ್ಕ ಹೇಳಲಿಕ್ಕೆ ಬರ್ತಾರೆ ಅಷ್ಟೇ ಅವರು ಅವರು ನನಗೆ ನೋಡಿ ಟ್ಯಾಬ್ ಇದು ಲೆಕ್ಕ ನನಗೆ ಬೇಡ ಕಂಪ್ಯೂಟರ್ ಬ್ಯಾಂಕಿಂದ ಲೆಕ್ಕ ಬರ್ತದಲ್ಲ ಅದು ಬೇಕು ಅದನ್ನು ತಂದು ತೋರಿಸ್ಲಿಕ್ಕೆ ಹೇಳಿ ನಿಮ್ಮ ಮೇಡಮ್ಗೆ ನಾನು ಬರ್ತೇನೆ ಇದ್ ಇದ್ದಿದ್ರೆ ಒಂದು ಫೋಟೋ ತೆಗೆದು ಗೆ ನೋಡು ಉಂಟು ಇಲ್ಲ ಇವರೆಲ್ಲ ಮನೆವರೆಗೂ ಬಂದ್ರಲ್ಲ ಬುಕ್ ಹೋಗ್ಲಿಕ್ಕೆ ಒಂದು ಸ್ಲಿಪ್ ಕೊಟ್ಟು ಕಳ್ಸಬೇಕಿತ್ತು ನನಗೆ ನೋಡಿ ಈ ತರ ತಕೊಂಡು ಬಂದಿದ್ದಾರೆ ಬಾ ಅಂತ ಯಾಕೆ ಕೊಡ್ಲಿಲ್ಲ ತೆಕೊಂಡು ಬಂದಿದ್ದೆ ನಿಜವಾಗಿದ್ದಾರೆ ಅವರ ಕೈಯಲ್ಲಿ ಒಂದೇ ಒಂದು ಸ್ಲಿಪ್ ಕೊಟ್ಟು ಕಳಿಸಬಹುದಿತ್ತಲ್ಲ ಸೇರಿ ಚಂದದಲ್ಲಿ ಮಾಡಿ ಈಗ ಇಂಥ ಪರಿಸ್ಥಿತಿ ಬಂದಿದೆ ಅಂದ್ರೆ ನೀನ್ ಕಟ್ಟಬೇಡ ನಿನ್ನ ಯಾರು ಕಟ್ಟ ಅಂತ ಹೇಳಿದ್ದಾರೆ ಅವರು ಏನ್ ಮಾಡ್ತಾರೆ ನನ್ನ ಮೇಲೆ ಕಂಪ್ಲೇಂಟ್ ಕೊಡು ನಿನ್ಗೆ ಏನಾದ್ರು ಮಾಡಿದ್ರೆ ನಾನ್ ಜವಾಬ್ದಾರಿ ಹೌದು ನೀವು ಜವಾಬ್ದಾರಿ ಅಂತ ಹೇಳಿ ನನ್ಗೆ ನನ್ನ ಮನೆ ಪರಿಸ್ಥಿತಿ ಮೊದಲೇ ಸರಿ ಇಲ್ಲ ಹಾ ಎಂತ ಮಾಡಿದ್ರು ಎಂತ ಮಾಡ್ತಾರೆ ಹೇಳಿ ನಮ್ಮದೇ ಪರಿಸ್ಥಿತಿ ಸರಿ ನಾವು ಬಂದೇಳಿ ಮತ್ತೆ ಬರ್ಬೇಕಾ ಹಾಗಲ್ಲ ಈಗ ನಾನ್ ಕಟ್ಲಿಲ್ಲ ಅಂತಂದ್ರೆ ನಿನ್ನನ್ ಕೇಳ್ತಾರಲ್ಲ ನೀನ್ ಕಟ್ಬೇಡ ನನ್ನ ನೀವು ಮಾತ್ರ ಅವ್ರು ಇಡು ಯಾರ್ ಬೇಡ ಅಂದ್ರು ನಿನ್ಗೆ ನಾನೇನು ಇಡ್ಬೇಡ ಅಂತ ಹೇಳ್ತಾ ಇದೀನ ಈಗ ಬಂದದ್ದು ಈ ತಿಂಗಳು ಬಂದದಲ್ಲ ಶುಗ್ರೀವಾಜ್ಞೆ ಇಲ್ಲ ಅಂತ ಹೇಳಿದ್ದಾರೆ ಲೇಸನ್ಸ್ ಇದ್ದವ್ರು ಮಾತ್ರ ಸಾಲ ಕೊಡ್ಬೇಕು ಲೇಸನ್ಸ್ ಇಲ್ದೆ ಅವ್ರಿಗೆ ಕೊಡೋ ಹಾಗಿಲ್ಲ ಅಂತ ಹೇಳಿದ್ದಾರೆ ಅದಕ್ಕೆ ನಂಗೆ ಲೈಸೆನ್ಸ್ ತೋರಿಸ್ಲಿ ಮತ್ತೆ ನಂದು ಬ್ಯಾಂಕ್ ಆಫ್ ಬರೋಡಾದಿಂದ ಇದು ಆಗಿದೆ ಅಂತ ಅವ್ರು ಹೇಳಿದ್ದಾರೆ ನನಗೆ ಸಾಲ ಕೊಟ್ಟಿದ್ದೇವೆ ಅಂತ ಬ್ಯಾಂಕಿನ ರೂಲ್ಸ್ ಹೀಗೆ ಜನರನ್ನು ಸದಸ್ಯರನ್ನು ಬಿಡುದಲ್ಲ ನಾನು ಸಾಲ ಕಟ್ಟ ಕಟ್ಲಿಲ್ಲ ಅಂದ್ರೆ ನನ್ನ ಮನೆಗೆ ನೋಟಿಸ್ ಕಳಿಸ್ಬೇಕು ಬ್ಯಾಂಕಿನವರು ಜನರನ್ನು ಕಳ್ಸುದಲ್ಲ ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ಲಿ ಕೇಸ್ ಹಾಕ್ಲಿ ಅಥವಾ ನೋಟಿಸ್ ಕಳಿಸ್ಲಿ ಬ್ಯಾಂಕಿಂದ ಆಗಿದ್ರೆ ನಿಮಗೆ ಯಾಕೆ ಅವ್ರು ಹೇಳುದು ಬ್ಯಾಂಕ್ ಆದ್ರೆ ಬ್ಯಾಂಕಿಂದ ಈ ತರ ರೂಲ್ಸ್ ಅಂತ ಉಂಟಾ ಗೌರ್ಮೆಂಟ್ ಅಲ್ಲಿ ರೂಲ್ಸ್